ಭಯೋತ್ಪಾದನಾ ಆರೋಪದಿಂದ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿಯಲ್ಲಿ ಖುಲಾಸೆಗೊಂಡಿದ್ದರೂ ಜಾರ್ಖಂಡ್ನ ಮೌಲಾನಾ ತನ್ನ ಮೇಲೆ ಹೇರಲಾಗಿರುವ ಸಾಮಾಜಿಕ ಬಹಿಷ್ಕಾರ ಮತ್ತು ತಾನು ಹಾಗೂ ಕುಟುಂಬ ಅನುಭವಿಸುತ್ತಿರುವ ಸಂಕಟಗಳ ಬಗ್ಗೆ ಹೇಳಿಕೊಂಡಿದ್ದಾರೆ. ನನ್ನ ಸಮುದಾಯವೇ ನನ್ನನ್ನು ದೂರ ಇಟ್ಟಿದೆ. ನನ್ನ ಕುಟುಂಬಿಕರು ನನ್ನನ್ನು ಹತ್ತಿರ ಸೇರಿಸುತ್ತಿಲ್ಲ. ನನ್ನನ್ನು ನೋಡಿದರೂ ಅವರು ಮುಖ ತಿರುಗಿಸುತ್ತಾರೆ ಎಂದು ಮೌಲಾನಾ ಕಲಿಮುದ್ದೀನ್ ಮುಜಾಹಿರಿ ಹೇಳಿದ್ದಾರೆ. ಇವರು ಮತ್ತು ಒಡಿಶಾದ ಮೌಲಾನಾ ಅಬ್ದುಲ್ ರೆಹಮಾನ್ ಅಲಿಖಾನ್ ಹಾಗೂ ಜಮ್ಶೆಡ್ಪುರದ ಅಬ್ದುಲ್ ಶಮಿ ವಿರುದ್ಧ ಯುಎಪಿಎ ಕಾಯ್ದೆಯಡಿ ಪ್ರಕರಣ ದಾಖಲಿಸಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಇಪ್ಪತ್ತೆಂಟರಂದು ಜಾರ್ಖಂಡ್ ನ್ಯಾಯಾಲಯ ಇವರನ್ನು ಖುಲಾಸೆಗೊಳಿಸಿತು. ಭಯೋತ್ಪಾದನಾ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ ಎಂಬುದನ್ನು ಸಾಬೀತುಪಡಿಸುವುದಕ್ಕೆ ಸೂಕ್ತ ಪುರಾವೆಗಳನ್ನು ಮಂಡಿಸಲಾಗಿಲ್ಲ ಎಂದು ಹೇಳಿ ನ್ಯಾಯಾಲಯ ಇವರನ್ನು ದೋಷಮುಕ್ತಗೊಳಿಸಿತು. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋದ ವರದಿಯ ಪ್ರಕಾರ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ನಡುವೆ ಎಂಟು ಸಾವಿರದ ಏಳುನೂರ ಹತ್ತೊಂಬತ್ತು ಪ್ರಕರಣಗಳನ್ನು ದಾಖಲಿಸಲಾಗಿದೆ. ಇದರಲ್ಲಿ ಐನೂರ ಅರವತ್ತೇಳು ಮಂದಿಯನ್ನು ದೋಷಮುಕ್ತಗೊಳಿಸಲಾಗಿದೆ ಮತ್ತು ಇನ್ನೂರ ಇಪ್ಪತ್ತೆರಡು ಮಂದಿಯನ್ನು ಯುಎಪಿಎ ಪ್ರಕರಣದಲ್ಲಿ ಶಿಕ್ಷೆಗೆ ಒಳಪಡಿಸಲಾಗಿದೆ. ಆದರೆ ತೊಂಬತ್ತು ಶೇಕಡಕ್ಕಿಂತಲೂ ಅಧಿಕ ಪ್ರಕರಣಗಳು ಇನ್ನೂ ಮುಕ್ತಾಯಗೊಂಡಿಲ್ಲ. ಪಿಯುಸಿಎಲ್ ನೀಡಿರುವ ಲೆಕ್ಕ ಪ್ರಕಾರ ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹದಿನಾಲ್ಕರ ನಡುವೆ ಎನ್ಐಎ ಯುಎಪಿಎ ಅಡಿ ಅರವತ್ತೊಂಬತ್ತು ಪ್ರಕರಣಗಳನ್ನು ದಾಖಲಿಸಿತ್ತು. ಆದರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತೆರಡರ ನಡುವೆ ಇನ್ನೂರ ಎಂಬತ್ತೆಂಟು ಪ್ರಕರಣಗಳನ್ನು ದಾಖಲಿಸಲಾಗಿದೆ. bjp ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಯುಎಪಿಎ ಕಾಯ್ದೆಯಡಿ ದಾಖಲಿಸುವ ಪ್ರಕರಣಗಳಲ್ಲಿ ಭಾರೀ ಏರಿಕೆಯಾಗಿದೆ ಅನ್ನೋದನ್ನು ಇದು ಸೂಚಿಸುತ್ತದೆ. ಈ ಮೇಲಿನ ಮೂವರನ್ನು ಎರಡ್ ಸಾವಿರದ ಹದಿನೈದು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ನಡುವೆ ಬಂಧಿಸಲಾಗಿದೆ ಮತ್ತು ಇವರಿಗೆ ಅಲ್ ಖೈದಾದೊಂದಿಗೆ ಸಂಬಂಧ ಇದೆ ಎಂದು ಆರೋಪಿಸಲಾಗಿದೆ. ಎರಡ್ ಸಾವಿರದ ಹದಿನೈದರಲ್ಲಿ ಮುಜಾಹಿರಿ ಅವರನ್ನ ಒಡಿಶಾದಿಂದ ಬಂಧಿಸಲಾಯಿತು. ಆ ಬಳಿಕ ಶಮಿ ಅವರನ್ನ ಹರಿಯಾಣದಿಂದ ಎರಡ್ ಸಾವಿರದ ಹದಿನಾರರಲ್ಲಿ ಬಂಧಿಸಲಾಯಿತು. ಆದರೆ ಇವರ ವಿರುದ್ಧ ಸಾಬೀತುಪಡಿಸುವಂತಹ ಯಾವುದೇ ಪುರಾವೆಗಳು ಇಲ್ಲ ಎಂದು ಹೇಳಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನ್ಯಾಯಾಲಯ ಜಾಮೀನು ನೀಡಿತು. ಈ ಬಗ್ಗೆ ಆರ್ಟಿಕಲ್ ಹದಿನಾಲ್ಕು ವೆಬ್ ತಾಣವು ವಿಸ್ತೃತ ವರದಿಯನ್ನು ಮಾಡಿದೆ.